ಒಬ್ಬೊಬ್ರು ನನ್ನ ನೋಡ್ಲು ಓಕೆ ತಲೆ ಕೆಡ್ಸ್ಕೊಂಡ್ ಬಿಡ್ತಾರೆ. ಹಂಗೇನಿರಲ್ಲ. ಮತ್ತು ಬೆಳಿಗ್ಗೆ 5 ಗಂಟೆಗೆ ಏನಾರು ಇವ್ರ ಮುಖಗಳು ನೋಡ್ರಿ ನೀವು ಓಡಾಡ್ತೀರಿ ಹಂಗೆ ಅಷ್ಟ ಹಿಂಗೆ ಇರ್ತೈತಿ ಲೆಕ್ಕ. ಸೊ ಜಾನಪದ ಡ್ಯಾನ್ಸ ಕಾಮಿಡಿ ಗಿಮಿಡಿ ಇನ್ನೂ ಭಾಳ ಐತಿ. ಕಾರ್ಯಕ್ರಮ ಚಾಲೂ ಆಗಿ ಒಂದು ತಾಸು ಆತು, ಇನ್ನೊಂದು 2 ತಾಸು ಕಾರ್ಯಕ್ರಮ. ಜಾನಪದ ಯಾರ್ಯಾರು ಕೇಳ್ತೀರಿ? ಹಾಂ, ಇದು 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 ನಮ್ಮ ಕಡೆ ಗತ್ತು. ಇದೊಂದು ಯಾಕೆ ಖುಷಿ ಅನ್ಸತ್ತಪ್ಪ ಅಂದ್ರೆ ಸಿನಿಮಾ ಹಾಡುಗಳು ಮರೆತು ಬಿಟ್ಟು ಬೆಳಿಗ್ಗೆ ಎದ್ರೆ ಜಾನಪದ, ರಾತ್ರಿ ಮಲ್ಕೋರ್ ಮಟ್ಟ ಜಾನಪದ ಜಾನಪದ ಜಾನಪದ. ಇವತ್ತು ಬೆಂಗಳೂರು ತನಕನೂ ಸದ್ದು ಮಾಡ್ಯಾವ ನಮ್ಮ ಜಾನಪದಗಳು ಅಂದ್ರೆ ನಮಗೊಂದು ಹೆಮ್ಮೆ. ಸಾಹಿತ್ಯ ಬರ್ದಾರ ನಮ್ಮ ಕಡೆ, ಹಾಡ್ದಾರೆಲ್ಲ ನಮ್ಮ ಕಡೆ, ಅದನ್ನ ಖುಷಿ ಅನ್ಸತ್ತೆ. ಸೊ ಜಾನಪದ ಕೇಳ್ತಾರೆ ಅಂದ್ರೆ ಈಗ ಜಾನಪದ ಹಾಡ ಕೇಳಿ ಹೆಸರು ಕೇಳಿ ಕೇಳೇ ಒಂದು ಹುಯಿ ಅಂದ್ರೆ ಯಾಕೆ ಹೇಳಿ ನೋಡ್ನು. ಅಲ್ಲಿ ಬರ್ತನಾಗ ಒಬ್ಬ ಎಣ್ಣೆ ಮೇಲೆ ಎಣ್ಣೆ ಅಂದ, I don't tell ಅಂದ, 4 4 8 ಅಂದ. ಇವು ನಮ್ಮ ಡೈಲಾಗ್ಗಳು ಇವು. ಹಾಂ, 120 ರೂಪಾಯಿ ಎಡಬಲ್, ನಾ ಅದನ್ನು ಮರ್ತೀನಿ ನೋಡಪ್ಪ. ಆಮೇಲೆ ನಿನಗೊಂದು ಸನ್ಮಾನ ಮಾಮ. ಹಾಂ, ಸೊ ಹಿಂಗೆ ಡೈಲಾಗ್ಗಳಾತು, ಹಿಂಗೆ ಜಾನಪದ ಆತು. ಕೆಲವೊಂದು ಸಾಹಿತ್ಯಗಳು ಬಿರ್ಸಿರ್ತಾವೆ, ನಿಮ್ಗೆ ಗೊತ್ತಿರ್ಬೇಕು. ಕೆಲವೊಂದು ಸಾಹಿತ್ಯಗಳು ಬಿರ್ಸಿದ್ದಾಗ ನಾವು ಏನು ಮಾಡ್ತೀವಿ, ಮಂದಿ ಮೇಲೆ ಪ್ರಯೋಗ ಮಾಡಬಾರ್ದು. ಇದು ಉದ್ದೇಶ ಏನಪ್ಪ ಅಂದ್ರೆ, ಈಗ ಪರ್ಸು ಅನ್ನೋದೊಂದು ಹಾಡ ಕೇಳಿರಿ ನೀವು, ನಡೂರಾಗ ಕಡದರ ಕಡಿಲಿ ತರತನ ಬಿಡೋದಿಲ್ಲ. ಬೆಳಿಗ್ಗೆ ಸಾಯ್ಲಿ ಹೋಗ ಯಾವ ಅಭ್ಯಾಸ ಮಾಡ ಮನ್ಯಾಗ, ನಡುವೂರಾಗ ಕಡಿಯಾಮತ್ತ ನಿಂದ ಏನಾರ ಕಡದಾರ. ಹಾಂ, ಸೊ ಹಿಂಗೆ ಜಾನಪದ ಕೆಲವೊಂದು ಲಿರಿಕ್ಸ್ ಇರ್ತಾವು. ನಮ್ಮ ಊರಾಗ ಒಬ್ಬ ಪರ್ಸೋನ ಹಾಡ ಕೇಳಿ ಹುಡುಗಿ ಮನೆ ಮುಂದೆ ಬೆಳಿಗ್ಗೆ 7 ಗಂಟೆಗೆ ನಿತ್ತ ನಿಮ್ಮಪ್ಪ ಡಾನ್ ಇಷ್ಟ ಅಂದ. ಅವ್ರ ಅಪ್ಪನ ಪ್ರೀತಿ ನೇತಿಗೇರ್ತು. ಅವನ್ ಎಂಥ ಗಾಂಡು ಟೈಮ್ ಹೇಳ. ಆ ಹುಡುಗಿ ಅಪ್ಪ ಕರೆ ಕರೆ ಡಾನ್ ಇದ್ದ. 5-6 ಮಂದಿನ ಕಾಲ್ಮರಿ ಕೊಟ್ಟು ಕಳಿಸಿದ, ಗಟ್ರದಾಗ ಹಾಕಿ ತುಳ್ಯಾಕತ್ರು, ಚಪ್ಪಲ್ ಹಿಡ್ಕೊಂಡು ಓಡಾಡಕ್ಕೆ ಚಾಲು. ಸೊ ಅಂಥ ಡೈಲಾಗ್ಗಳಾತು, ಅಂಥ ಸಾಹಿತ್ಯಗಳಾತು, ನಾವು ಕೇಳಿ ಅಲ್ಲೇ ಮಜಾ ಮಾಡಬಾರ್ದು. ನಾನು ಡೈಲಾಗ್ಗಳು ಯಾಕೆ ಮಂದಿ ಮೇಲೆ ಪ್ರಯೋಗ ಮಾಡಬೇಡ ಅಂತಂದ್ರೆ ಇದಕ್ಕೊಂದು ನನ್ನ ಜೋಡಿ ಆಗಿದ್ದ ಘಟನೆ ಇದೆ. RCB part 1, part 2, part 3 ನೋಡಿರ್ಬೇಕು ನೀವು ವಿಡಿಯೋಗಳು ಎಲ್ಲ. ನಿಮ್ಮ ಆಶೀರ್ವಾದದಿಂದ 2-2 ಮಿಲಿಯನ್ ದಾಡ್ದು. ಅದು ಸ್ಕ್ರಿಪ್ಟ್ ಬರ್ಕೋತ ಕೂತೀನಿ. ಒಬ್ಬರು ಊರಿನ ಚೇರ್ಮನ್ರ ಫೋನ್ ಹಚ್ಚ್ರೆ, ಲಪಂಗ ರಾಜ ಏನಪ್ಪ? ಹಾಂ ಹೂರೇ, ನಾ ಸೋಳೆ ಮಗನ ಸಣ್ಣ ಸಣ್ಣ ಹುಡುಗರನ್ನ ಕೆಡ್ಸೈತೇನೆ. ಯಾಕೆ ನಾ ಏನು ಮಾಡ್ರಿ? ನಮ್ಮ ಊರಾಗ ಒಂದು ಘಟನೆ ಆಗೈತೆ ಅಲ್ಲಿ. ಏನಾಗೈತೆ ರೀ? ಈಟ ಸಣ್ಣ ಹುಡುಗ ಶಾಲ್ಯಾಗ ಅಭ್ಯಾಸ ಅಭ್ಯಾಸ ಮಾಡಿಲ್ಲವ. ಟೀಚರ್ ಕೈ ಕೈ ಹೊಡೆದ, ತಂಡ್ಯಾಗ ಬಗ್ಗ ಬಗ್ಗ ಕೈ ಉರ್ದೈತಿ. ಸಾಲಿ ಬಿಟ್ಟು ಹೋಗುತ್ನ್ಯಾಗ ಟೀಚರ್ ಬಗಲಾಗ ನಿತ್ತ ಎಣ್ಣೆ ಮೇಲೆ ಎಣ್ಣೆ ಹಿಂಗಂದು ಓಡಿ ಹೋಗ್ಬಿಟ್ಟತ್ತ. ಆ ಟೀಚರ್ಗೆ 2 ದಿನ ತಿಳಿದಿಲ್ಲ ಎಣ್ಣೆ ಮೇಲೆ ಎಣ್ಣೆ ಅಂದ್ರೆ ಏನ. ಅವ್ರ ಅವ್ವ ಅಪ್ಪನ ಕರಿಸಿ ಕೇಳತ್ತ, ನಿನ್ನ ನಿಮ್ಮ ಹುಡುಗಿ ಸಾಲಿ ಬಿಟ್ಟು ಹೋಗುತ್ನ್ಯಾಗ ಎಣ್ಣೆ ಮೇಲೆ ಎಣ್ಣೆ ಅಂದ್ರಿ, ಈ ಯಾವ ಪಿಸ್ರು ಹೇಳ್ಯಾನು? ಆ ಪಿಸ್ರು ನಾನು ಹಂಗೆ ಬೇಸಾಕ್ ಹೋಗ್ಬೇಡ್ರಿ ಮಂದಿಗೆ ನಮ್ಗೆ ಅಂತ ಹೇಳತ್ತನ. ಅಲ್ಲೇ ಕೇಳಿ ಅಲ್ಲೇ ಮಜಾ ಮಾಡಿಬಿಡು ಅಂತ ಹೇಳತ್ತನು. ಸೊ ಏನೋ ಭಾಳ ಕಾರ್ಯಕ್ರಮ ಒಂದು 2 ತಾಸು ಇರ್ತೈತಿ. ಏನಾರ ಇಲ್ಲಿ ನಿತ್ತಾಗ ಗಿತ್ತಾಗ ಕೆಲವೊಂದು ಕಡೆ ಏನು ಆಕೈತಪ್ಪ ಅಂದ್ರೆ ಡ್ಯಾನ್ಸರ್ಗಳು ಬಂದಾಗ ನಮ್ಮ ಹುಡುಗರು ಸುಮ್ಮ ಇರಂಗಿಲ್ಲ.
ಹಿಂಗೆ ಮಾಡಾಕ ಹೋಗಿ ಮೊಣಕಾಲು ಬಿಡ್ತು, ಕೈ ಬಿಡ್ತಲ್ಬೇಕು, ಅಲ್ಲಿ ತಿಂಡಿ ಚಾಲು. ನೀನ್ ಡಾನ, ನೀನ್ ಡಾನ, ಏಯ್ ಯಾವ ಏಯ್ ಅಲ್ಲಿ ನಿಮ್ಮ ನಿಮ್ಮ ತಿಂಡಿ ಆಗಿಲ್ಲ. ಪಾಪ ಯಾವಾಗಾರ ಹೆಣ್ಮಕ್ಳು ಬಂದಿರ್ತಾರೆ, ಹಿರಿಯರು ಬಂದಿರ್ತಾರೆ ಕಾರ್ಯಕ್ರಮ ನೋಡಕ್ಕೆ. ನಮ್ಮ ಮನೆ ಮರ್ಯಾದೆ ಹಂಗೆ, ಊರು ಮರ್ಯಾದೆನ ಹಂಗೆ ತಿಳ್ಕೊಂಡು ಎಲ್ಲಾರು ದಕ್ಕಿ ಪಕ್ಕಿ ಬಡ್ದ್ರು ಎಲ್ಲ ಅಂತಂಬರ್ತೇಳಿ ಚಂದಾಗಿ ನೇಡ್ಸ್ಕೊಡ್ತೀರಿ ಮಮ್ಮ ಗುರ್ರ, ನೇಡ್ಸ್ಕೊಡ್ತೀರಿ. ನೀವು ಯಾವ್ಯಾವ ಡೈಲಾಗ್ ನನ್ನ ಕೇಳ್ಯಾರ ಇನ್ಸ್ಟಾಗ್ರಾಮ್ದಾಗ ಹಂಗೆ ಜಗ್ತಿರ್ತಾನೋ ಹೋಗ್ತಿರ್ತಾವ, ಅಲ್ಲೇ ಕೇಳಿ ಅಲ್ಲೇ ಬಿಡ್ರಿ. ಅಂಥ ಡೈಲಾಗ್ಗಳು ಹೊಲಸಿ ಇಲ್ಲಿ ಹೇಳಕ್ಕೆ ನನ್ನ ಕಾಲ ಮೇಲೆ ಬಡಿಸಿರಿ. ಸೊ RCB ದಾಗ ಒಂದು 4 ಲೈನ್ ಬರ್ದೀನಿ, 30 ನಮೂನಿ DJ ಮಾಡಿ ಹಾಕಿ ರೂಬಿರಿ. ನಡು ಊರಾಗ ಕಟ್ದಾರ ಕಡೆ ಎಲ್ಲ ಕೇಳಿಬಿಟ್ರಿ. ಈಗ ಹರಿದೈತಿ ಪ್ಯಾಂಟ್, ಅದನ್ನ ಒಂದು 4 ಲೈನ್ ನಿಮ್ಮ ಸಂಬಂಧ ಹಾಡಿ ಬಿಡ್ತೇನೆ. ಹಾಡ್ಲೆ?
Hello hello.
ಯಾಕೆ
ಎಲ್ಲರಿಗೂ ನಮಸ್ಕಾರ ರೀ.
ಈಗ ಎಲೆಕ್ಷನ್ ಗೊತ್ತಾರಗತ್ತೆ, ಈಗ ಬಂದಾಳ ಈಗ. ನಮಸ್ಕಾರ ರೀ.
ಯಾಕೆ ನಿಮ್ಮ ಹುಡುಗರ್ನಿ ಅಷ್ಟ ಮಾತಾಡ್ಸ್ತೇನೆ, ನಮ್ಮ ಹುಡುಗರ್ನ ಮಾತಾಡ್ಸೋದ್ ಬೇಡ.
ಏ ಮಾತಾಡ, ಬೆಳಿಗ್ಗೆ ಒಯ್ರಿಕಿನ್ ಬೆಳಿಗ್ಗೆ ಕಳ್ಸ್ರಿ ಮಿನಿಗೆ.
ಎಲ್ಲ ನಮ್ಮ ಅಣ್ಣಗಳು ಆರಾಮದಿರಿ?
ಅರ್ಧ ಅರ್ಧ ನಿಶೇನೆ ಹೇಳಿದಿರ್ಬೇಕು. ಹಾಂ ಬೈಗೆ ಹೇರ್ತಿ ಮಾಮ ಅವರ ಚೀಟಿಗೆ ಅದು ಕುನ್ನಿಬೇಕು ಮತ್ತೆ ನೀವಿನ್ನ. ಹಾಡು ಬೈ, ಒಂದು 4 ಲೈನ್ ನಿಮ್ಮ ಸಂಬಂಧ ಹಾಡಿ ಬರ್ತೀನಿ. ಈ ಕಡೆ ಬಾ, ಚಾಲು ಮಾಡಿ ಚಾಲು ಮಾಡಿ.
ಹರಿದೈತಿ ಪ್ಯಾಂಟ ನೀ ಅದಿಯ ತುಂಟ ತಿನ ಸಾಕೋಗೋ ಕಾಕ ಕರ್ದಂಟ ಬಿಟ್ಟಿದೆ ದಾಡಿ ಹಿಡಸಿದೆ ರಾಡಿ ನಿನ್ನ ಚಂದ ನಿನ್ನ ಬಾಡಿ.
ನೀ ಅದಿಯ ಗಿಚ್ಚ ಹಿಡಿಸೀದಿ ಹುಚ್ಚ, ನಿನ್ನ ಕೂದ್ಲ ಕೋಳಿ ಪುಚ್ಚ, ಆಡ್ತೇನಿ ಮಟಕ ತಿಂತೇನಿ ಗುಟ್ಕ ಉಗುಳ್ತೇನಿ ಪಚಕ ಪಚಕ.
ತಿನ್ಬೇಡ್ರಿ ನೀವು ಗುಟ್ಕ, ಆಡ್ಬೇಡ್ರಿ ನೀವು ಮಟ್ಕ.
ಬಿಡ್ತೀನ್ರಿ ಬಿಡ್ತೀನ್ರಿ ನಿಮ್ಮ ಸಲುವಾಗಿ ಬಿಡ್ತೀನ್ರಿ, ನೀವ ನನ್ನ ಲವರ್ ನಿಮ್ಮ ತಮ್ಮಂತೆ ಇಲ್ಲಿ ಕಾಲ ಮೈರಿ.
ಓಕೆ, ಇವರೆಲ್ಲರೂ ಓಕೆಪಾ. ಇಲ್ಲಿ ಕುಂತೈತಲ್ಲ ಈ ಚೋಟು, ಅದು ಗುಡ್ಕ ತಿಂತೈತಂತ.
ಹೌದು ನಮ್ಮ ಕಂಪನಿ. ಹೌದು ಇಲ್ಲಿ ತಿನ್ಬೇಡಪ್ಪ, ಎಲ್ಲಾರು ಹುಲಿ ಏನಾದ್ರೆ ಮತ್ತೆ ನಾಲ್ಕು ನಾಯಿ ನಾಲ್ಕು ನಾಲ್ಕು ತಿಂದೀನಿ ಎಲ್ಲೇರಿ ಬಿಡಿ. ಇಲ್ಲೇ ಕೇಳಿ ಮಮ್ಮ ಗುರ್ರ.
ನಮ್ ತಮ್ಮ ಬಂದನ್ರಿ, ಅಲ್ಲಿ ಕೂತಾನ್ರಿ.
ಎಲ್ಲಿ ಅದ ನಾವು ಅಭಿಷೇಕ್ ಎಲ್ಲಿ ಹೋದ? ಅಬ್ಯಾ, ಏ ಅಬ್ಯಾ ಬಾರಲ್ಲಿ, ನಮ್ಮ ಟೀಮ್ ನಟ್ ನಿಮಗೆ ಭೇಟಿ ಮಾಡಿ ಬರ್ತೇನೆ. ಬರೀ ಯೂಟ್ಯೂಬ್ದಾಗ ನೋಡ್ತಿರ್ತೀರಿ. ಅಬ್ಯಾ ಅಬ್ಯಾ ಏನ ಹೇಳ ತೊಗೊಂಬರ್ರಿ ಅವ್ನ ನಟ. ಹಾ ಏ ಇಲ್ಲಿ ಹಾಯ್ದು ಒಂದಕ್ಕೆ ಹಾಯ್ದು. ಏಯ್ ಬಾರೋ ಇಲ್ಲಿ ಬಾ. ಅಲ್ಲ ಅವನು ಅವನು ನೀನು ಒಳ್ಳೆ ತಿಂಡಿ ಅದು ಚಾ ಕೊಡ್ರಿ ಅವ್ಗಟ್ಟ ಯಾರಿಗ್ರಿ. ಅಯ್ಯೋ ನಾನು ಜೋಡಿ ವಿಡಿಯೋದಾಗ ನೋಡಿರ್ಬೇಕು ನೀವು, ನೋಡಿರಲ್ಲ? ಮುಂದೆ ಬರ್ರ. ಏಯ್ ನಿನಗೇನು ಯಾವ ಹೆಣ್ಣು ಕೊಡತ್ತಿಲ್ಲ ಬಾ ಇಲ್ಲಿ. ಇವ ಸುಮ್ ಲೈಟ್ ಗೇಟ್ ಕಾಣತಾನ, ಇಲ್ಲಾಂದ್ರೆ ಕಂಪಲ್ಸರಿ ಇಲ್ಲಿ ಲೈಟ್ ಕಟ್ಟಿರ್ದಕ್ಕೆ ನಾವು ಟಾರ್ಚ್ ಹಿಡಿದು ಹುಡುಕ್ಯಾಡ್ತಾವನ. ಅವ ನೋಡು, ಹಾಂ ಅವ ನೋಡು. ಹಾಂ ಅಭಿಷೇಕ್ ಅಂತ ಹೇಳಿ ಇವನ ಹೆಸರ. ಆ ಸಣ್ಣಾಗಿರ್ತಾಗ ಏನು ಫಸ್ಟ್ ಟೈಮ್ ಜಡಿ ತೆಗೆದಿರ್ತಾರಲ್ಲ, ಅದ ಲಾಸ್ಟ್ ಕಟಿಂಗ್ ಇವಂದು. ಅಂದಿಂದ್ರ ಕಟಿಂಗ್ ಅಂಗಡಿ ಹೋಗಿಲ್ಲ. ಮತ್ತು ಕರೆ ಕರೆ ಕೂದ ಪುಡಾರಿ ಕಸ ಅನ್ಕೊಂಡ್ರಿ ನೀವು ಎಲ್ಲೇರಿ. ಆಹಾ ಆಮೇಲೆ ಇಂದು ಮುಂದಿನ ವಿಷಯ ಏನಪ್ಪ ಅಂದ್ರೆ, ಇವ್ರ ಮನ್ಯಾಗ ನಿಮ್ಗೆ ಹೆಣ್ಣು ನೋಡತ್ತಾರ ಈಗ ಇತ್ತೀಚೆಗೆ ಒಂದು ಸ್ವಲ್ಪ. ಇವ್ರು ಅವ ಹೇಳಿ ನನಗೊಂದು 3 ತಿಂಗಳಾತ, ರಾಜು ನಮ್ಮ ಹುಡುಗತ್ತ ಎಲ್ಲಾರು ಹೆಣ್ಣು ನೋಡಪ್ಪ ಅಂತೇಳಿ. 3 ತಿಂಗಳಾತ ನಾನು ಗುದ್ದಾಡತ್ತ. ಇವನು ಫೋಟೋ ಯಾರ್ಯಾರಿಗೆ ಬಿಟ್ಟು ಅವ್ರು ಎಲ್ಲರೂ ನನಗೆ ಬ್ಲಾಕ್ ಹಾಕ್ಯಾರ. ಏನು ನನಗೆ ಬ್ಲಾಕ್ ಹಾಕ್ಯಾರ ಅಂದ್ರೆ ಇವಿಗೆ ಎಲ್ಲಿ ಹೆಣ್ಣು ಕೊಡ್ತಾರೆ ನನಗೆ ಅದು ತಿಳಿವತ್ತು. ಆದಷ್ಟು ಆಗೈತಿ ಚಂದ ಅದ, ಸ್ವಲ್ಪ ನೋಡ್ಕೊಂಡು ಎಲ್ಲಾರು ಹೆಣ್ಣಿದ್ರ ಅವ ತಂಡ್ಯಾಗ ಕೌಂದಿ ಹರಿಯಾತಂತ ಸಂಗಟ್ಲೆ ನೋಡ್ರಿ ಅಟ. ಹಾಂ ಅಲ್ಲಿ ಮಲ್ಯ ಆತ ಒಬ್ಬ ಕೂತಾನ ಟಕಳ್ಯಾ, ಅವ್ನು ತಿಳಿಯ. ಏ ಎದ್ದು ಬರ್ರ, ಭೇಟಿ ಮಾಡ್ಸಂ ಬಾ. ಏ ಹಾಂ ಇವ್ ಮಲ್ಯ ನೋಡಿರ್ಬೇಕು ನೀವು. ಹಾಂ ನೋಡಾಕಡೆ ಚಂದ ಅದಾನ. ಇವನ್ ಜೋಡೆ ಮೈನ್ ಒಂದು ಘಟನೆ ಏನಾಗಿತ್ತು ಅಂದ್ರೆ, ಚಡ್ಡಿ ಹಾಕೊಂಡ್ ಸ್ಟೇಜ್ ಮೇಲೆ ಬರುತ್ನ್ಯಾಗ ಒಬ್ಬ ಕಾಕ ತಳಗ್ ಬರ್ರಿ ನಾ ತಳಗ್ ಬರ್ರಿ. ಒಬ್ಬ ನಮ್ಮ ಕಡೆ ಕಾರ್ಯಕ್ರಮ ಹೆಂಗಿರ್ತಾವ ಅಂದ್ರೆ 8 ಗಂಟೆಗೆ ಒಂದು ಮನುಷ್ಯ ಬೇರೆ, 11 ಗಂಟೆಗೆ ಒಂದು ಬೇರೆ. 3 ತಾಸಿನಾಗ ಏನು ಆಕೈತೆ ಅಂದ್ರೆ 2 ಕ್ವಾಟ್ರ ಒಂದು ಎಗ್ ರೈಸ. ನನಗೆ ಆಗ್ಯಾವ ರಗಡ್ ಸಲ. 8 ಗಂಟೆಗೆ ರಾಜವ್ರು ಒಳಗೆ ಬರ್ರಿ ಒಳಗೆ ಬರ್ರಿ ಒಳಗೆ ಬರ್ರಿ, 11 ಗಂಟೆಗೆ ಆಗ್ಯಾವ ಸುಳಿ ಮಗ. ಹಿಂಗೆ ಆಗ್ಯಾವ ನಮ್ಮ ಕಡೆ. ಇವಂಗ ಮೈನಿ ಸ್ಟೇಜ್ ಮ್ಯಾಗ ಬರುತ್ನ್ಯಾಗ ಚಡ್ಡಿ ಹಾಕೊಂಡ ಒಬ್ಬ ಚಡ್ಡ್ಯಾಗ ಕೈ ಹಾಕಿ ಪಡ್ದಾಗ ಒಯ್ಯಾತಿದ್ದವನು. ನಾ ಯಾಕೋ ಕಾಕ ನೀ ಚಂದ ಅದಾನ್ರಿ ಅತ್ತ, ಚಂದ ಅದಾನ ಕರೆ ಗಂಡಸ ಅದಾನ ಈ ಲೆಕ್ಕಕ್ಕ. ಸೊ ಏನೋ ಕಾರ್ಯಕ್ರಮ ಭಾಳ ಐತಿ. ಈಗ ಹಚ್ಚಿದ್ಲ ಮಾಮ ಜಾನಪದ ಸಾಂಗ, ಕೈ ಬಿಡಬೇಡ ಜೀವನಾನ ಮಾಡಿದಿ ನೀ ಸುಡಗಾಡ, ನಾನ ಬರ್ದು ನಾನ ಹಾಡೇನು ಮಾಮ ಗೊರ, ನಾ ಏನು ಸಿಂಗರ್ ಅಲ್ಲ, ಒಟ್ಟು ಹಾಡೇನು ಚಂದ ಓಡಾತೈತಿ. ಅದು ಆಮೇಲೆ ನಿಮ್ಮ ಸಂಬಂಧ ಜಾನಪದ ಹಾಡ್ತು ನಾವ. ಇನ್ನ ಕಾರ್ಯಕ್ರಮ ಭಾಳ ಐತಿ, ಕಲಾವಿದ್ರು ಭಾಳ ಅದಾರ. ಗೈಚಿ ಕೊಂಡಿರ್ತೀರಿ ಮಾಮ ಗೊರ್ರ, ಕೊಂಡಿರ್ತೀರಿ? Okay, thank you.
Love ಮಾಡಿಲ್ಲ.